ಪಟಾಕಿ ಹೊಡೆಯುವ ವಿಚಾರಕ್ಕೆ ಗಲಾಟೆ, ಮಾರಕಾಸ್ತ್ರಗಳಿಂದ ಹಲ್ಲೆ, ವ್ಯಕ್ತಿಯ ಸ್ಥಿತಿ ಗಂಭೀರ. ದೀಪಾವಳಿ ಹಬ್ಬದ ದಿನದಂದು ಒಂದೇ ಊರಿನಲ್ಲಿ ಅಕ್ಕಪಕ್ಕದ ಮನೆಯವರು ಪಟಾಕಿ ಹೊಡೆಯುವ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿಕೊಂಡಿರುವ ಹಿನ್ನೆಲೆ ಓರ್ವ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಹೊಡೆಯೋ ವಿಚಾರಕ್ಕೆ ಗಲಾಟೆ ಆಗಿದ್ದಾ?
ತಾಲೂಕಿನ ಮದ್ದೇಗಾರಹಳ್ಳಿಯಲ್ಲಿ ದೀಪಾವಳಿ ಹಬ್ಬದ ದಿನ ಪಟಾಕಿ ಒಡೆಯುವ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿದ್ದು, ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರುವ ಹಿನ್ನೆಲೆ ತಿಮ್ಮಪ್ಪ ಎಂಬ ವ್ಯಕ್ತಿಯ ತಲೆಗೆ ತೀವ್ರ ಪೆಟ್ಟು ಬಿದ್ದು ರಕ್ತಸ್ರಾವವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಿಡ್ಲಘಟ್ಟ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಪಡೆದು ವೈದ್ಯರ ಸೂಚನೆಯ ಮೇರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅದೇನು ಬ್ಯಾಟ್ರಿ ಥರ ಬರ್ತದೆ ಸರ್, ಒಂಥರ ಸ್ಪ್ರಿಂಗ್ ಥರ ಹಿಂಗೆ ಬಟನ್ ಒತ್ತಿದ್ರೆ ಅಷ್ಟು ಉದ್ದ ಬರ್ತದೆ, ಅಷ್ಟು ಇದು ರಾಡ್ ಅದು ಒಂಥರ ರಾಡ್ ಥರ.
ಗಾಯಾಳು ತಿಮ್ಮಪ್ಪ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ದೀಪಾವಳಿ ಹಬ್ಬದ ದಿನದಂದು ಸುಮಾರು 7 ಗಂಟೆ ಸಮಯದಲ್ಲಿ ನಾನು ಹಸುವಿನಲ್ಲಿ ಹಾಲನ್ನು ಕರೆಯುತ್ತಿದ್ದ ವೇಳೆ ಮನೆ ಹಿಂಭಾಗ ಪಟಾಕಿ ಹೊಡೆಯುತ್ತಿದ್ದವರನ್ನು ಹೋಗಿ ಇಲ್ಲಿ ಪಟಾಕಿ ಹೊಡೆಯಬೇಡಿ, ನಾನು ಹಾಲು ಕರೆದ ನಂತರ ಪಟಾಕಿ ಹೊಡೆದುಕೊಳ್ಳಿ ಎಂದು ಹೇಳಿದ್ದಕ್ಕೆ ಅಲ್ಲಿದ್ದಂತಹ ನರಸಪ್ಪ ಅವರು, ನಿನ್ನ ಬಳಿ ಏನು ದಾಖಲೆ ಇದೆ ತಗೊಂಡು ಬಾ, ನಾನು ಪಟಾಕಿ ಹೊಡೆಯುತ್ತೇನೆ, ನಿನ್ನಿಂದ ಏನಾಗುತ್ತೋ ಅದನ್ನು ಮಾಡ್ಕೋ ಎಂದು ಬೆದರಿಕೆ ಹಾಕಿ ಅವರ ಜೊತೆಯಲ್ಲಿದ್ದಂತಹ ರಾಜು ಮತ್ತಿತರರು ಅವರ ಕೈಯಲ್ಲಿ ಇದ್ದಂತಹ ಒಂದು ಕಬ್ಬಿಣದ ರಾಡನ್ನು ಚಿಕ್ಕಮಾರಪ್ಪ ತೆಗೆದುಕೊಂಡು ನನ್ನ ತಲೆಗೆ ಬಲವಾದ ಪೆಟ್ಟಿನಿಂದ ಹೊಡೆದು ಗಂಭೀರವಾದ ಗಾಯವನ್ನು ಮಾಡಿರುತ್ತಾರೆ. ತಕ್ಷಣವೇ ನಾನು ದಿಬ್ಬೂರಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿ ನಂತರ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಿರುತ್ತೇನೆ. ಆದರೆ ಈವರೆಗೂ ನನಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಪೊಲೀಸರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದರೂ ಇಲ್ಲಿಯ ತನಕ ಆರೋಪಿಗಳನ್ನು ವಿಚಾರಣೆ ಮಾಡುವುದಾಗಲಿ ಅಥವಾ ಅವರನ್ನು ಕರೆಸಿ ಬುದ್ಧಿ ಹೇಳುವುದಾಗಲಿ ಯಾವುದನ್ನೂ ಮಾಡಿಲ್ಲ. ಅವರನ್ನು ಸಹ ವಿಚಾರಣೆ ಮಾಡದೆ
ಅದೇನು ಬ್ಯಾಟ್ರಿ ಥರ ಬರ್ತದೆ ಸರ್, ಒಂಥರ ಸ್ಪ್ರಿಂಗ್ ಥರ ರಾಡ್ ಥರ.
ಹೀಗಾದರೆ ನಾವೇನು ಮಾಡಬೇಕು ಸ್ವಾಮಿ, ಎಲ್ಲಿ ಹೋಗಬೇಕು ಸ್ವಾಮಿ ಅಂತೇಳಿ ಪಾಪ ಕಣ್ಣೀರು ಹಾಕಿದ್ದಾರೆ. ಹಲ್ಲೆಗೊಳಗಾಗಿರುವ ತಿಮ್ಮಪ್ಪ ಮತ್ತು ಆತನ ಮಕ್ಕಳ ಮೇಲೆ FIR ದಾಖಲಾಗಿದ್ದು, ಹಲ್ಲೆ ಮಾಡಿದವರ ಮೇಲೆಯೂ ಸಹ ಪೊಲೀಸರು ಒಂದು FIR ದಾಖಲಿಸಿದ್ದಾರೆ. ಪೊಲೀಸರು ಪ್ರಕರಣದ ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ನಿಜವಾಗಿಯೂ ದೌರ್ಜನ್ಯಕ್ಕೆ ಒಳಗಾಗಿರುವ ವ್ಯಕ್ತಿಗೆ ನ್ಯಾಯ ಕೊಡಿಸಬೇಕಾಗಿದೆ.
ಸರ್, ಹಬ್ಬದ ದಿವಸ, ಮಂಗಳವಾರ ದಿವಸ ನಮ್ಮ ಮನೆ ಹಿಂದ್ಗಡೆ ಪಟಾಸೆ ಹೊಡಿತಾ ಇದ್ರು. ಚಂದ್ರ ಮಾರ್ಗಾನು ಚಿಕ್ಕಮಾರ ಅಂತ ಒಬ್ಬನು, ಇವನು ನರಸ ಅಂತ ಒಬ್ಬನು, ಮೂವರು. ನಾನು ಅಲ್ಲ ಹಾಲು ಕರೆಯಕ್ಕೆ ನಮ್ಮ ಮನೆಗೆ ಹೋದೆ, ಹಸು ಕಟ್ಟಕ್ಕೆ ಅಂತ ಮನೆಗೆ. ಅದು ಹಾವು ಬೆದರ್ತಾ ಇತ್ತು. ಹಿಂದಕ್ಕೆ ಬಂದು, ಏ ಹೊಡಿಬೇಡ್ರಿ ಪಟಾಸುಗಳು, ನಾನು ಹಾಲು ಕರೆದುಕೊಂಡು ಹೋಗ್ತೀನಿ, ಆಮ್ಯಾಗ ನಿಮ್ಮ ಇಷ್ಟ ನೀವೇನ ಮಾಡ್ಕೊಳ್ರಿ ಅಂದ. ಅಂದ ಮ್ಯಾಗ ಒಂದು ನರ್ಸ್ಗನ್ ಬಂದು, ನಿಮ್ಮ ಸೈಟಲ್ಲಿ ಪೇಪರ್ ಐತಾ, ಏಯ್ ನಿಮ್ಮ ಕೈಲಾಗ ಏನಾಗುತ್ತಾ ಏನು ಹಂಗೆ ಹಿಂಗೆ ಅಂತ ಹೋಗ್ಬಾರ್ದು. ಏ ಯಾಕೋ ಡ್ರೆಸ್ ಕೆಲಸ ಮಾಡ್ತಾ ಇದ್ದೀರಿ, ನಾವು ಏನು ಮಾಡ್ತಾ ಇದ್ದೀವಿ, ನೀವು ಪಟಾಕಿ ಹೊಡಿಬೇಡ್ರಿ ಅಂತ ಹೇಳ್ತಾ ಇದ್ದೀನಿ ಅನ್ನೋಷ್ಟೊತ್ತಿಗೆ ಮಾರ್ಗ ನಾನು ಮನೆಗೆ ಹೋಗ್ಬಿಟ್ಟು ಅದ್ಯಾವುದೋ ಇದು ರ್ಯಾಡೆ ಎತ್ಕೊಂಡು ಬಂದ್ರು, ಬಟನ್ಸ್ ಅದು ಹಿಂಗೆ ಬಟನ್ಸ್ ಅಂದ್ರೆ ಅಷ್ಟುದ್ದ ಬರ್ತದೆ ಅಂಥದ್ರಲ್ಲಿ ಇದೆ, ತಲೆ ಕೊಟ್ಬಿಟ್ಟೆ, ಬ್ಲಡ್ ಸಿಕ್ಕಾಪಟ್ಟಿ ಹೋಯ್ತು. ಸರಿ ಆದ್ಮೇಲೆ ಗಲಾಟೆ ಆಯ್ತು. ಒಂದು 10 ಜನ 20 ಜನ ಅವ್ರ ಕಡೆ ಅವ್ರ ಗುಂಪು ಜಾಸ್ತಿ ಐತೆ ಅವ್ರದ್ದು, ಒಂದು ಮಾರ್ಗನ್ ಗುಂಪು. ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು, ಏಯ್ ಇಟ್ಕೊಳ್ರ ಹಂಗೆ ಹಿಂಗೆ ಅಂತ ಒದ್ದಾಡಿಸಿ ಇರಾನ್ ಕೆಲಸ ಕೊಟ್ಟು ನಮ್ಮ ಹೆಂಗಸು ನಾವು ಇಬ್ಬರು ಇದ್ದಿದ್ದು. ಮತ್ತೆ ಅವ್ರದ್ದು CC ಕ್ಯಾಮ್ರಾಗಳು ಅವನ ಮನೆಗೆ, ಮಾರ್ಗನ್ ಮನೆಗೆ ಎಲ್ಲ ಅವನ ಮನೆ ಪ್ರೂಫ್ ಐತೆ. ಈ ಪೊಲೀಸ್ನವ್ರು ಬಂದು ಆ ಮನೆಗೆ ಹೋಗಿ, ಆ ಪೊಲೀಸ್ನವ್ರು ಬಂದು ಅಲ್ಲಿ ಆ ರ್ಯಾಡ್ ಎತ್ಕೊಂಡು ಬಂದಿರೋದು ಇನ್ನೊಂದು ಮತ್ತೊಂದು ಅಲ್ಲಿ ಸಿಗ್ತಾನೆ, ಏರುಪೇರು ಮಾಡ್ಬೇಕು ತಾನೆ, ಯಾರ್ದನ್ನೇ ಏನು ಅನ್ನೋದು ಅದೆಲ್ಲ ಮಾಡ್ದಿರ. ನಾನು ಹಾಕಿದ್ರು ಗಲಾಟೆ ಮಾಡ್ಕೊಂಡು ಹೋಗಿ ದುಬ್ಬರಕ್ಕೆ ಹೋಗಿ ಇದೇ ಬಾಟ್ಲಾಗ ರಕ್ತ ಬಾಟ್ಲಾಗ ಹೋಗಿ ಬ್ಲಡ್ ಎಲ್ಲ ಕಾರ್ಸ್ಕೊಂಡು ಸುರಿಸ್ಕೊಂಡು, ಏನ್ ಸ್ವಾಮಿ ನಮ್ ಕನ್ಯಾ ಆಗ್ಬಿಟ್ಟದೆ ಹಿಂಗಾದ್ರೆ. ಮಂಗಳವಾರ ದಿವಸ 8 ಗಂಟೆ ರಾತ್ರಿಗೆ ಅಲ್ಲಿ ಹೋಗ್ಬಿಟ್ಟು ಬಂದಿರೋ ಅವನು. ಇಲ್ಲಿ ಚಿಕ್ಕಬಳ್ಳಾಪುರದಾಗ ಬಂದು ಮಲ್ಕೊಂಡೆ. ಇಲ್ಲಿ ಏನೋ ನಮ್ಕ ಬೆಡ್ಡು ಜಾಸ್ತಿ ಹೋಗ್ತಾ ಇತ್ತು ಏನೋ ಇದು ಮಾಡ್ಕೊಂಡು ಕುಟ್ಲಾಗಿಸ್ಕೊಂಡು ಅಲ್ಲಿ ಶಿಡ್ಲಘಟ್ಟ ಕುಟ್ಲಾಗಿಸ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲೆಲ್ಲ ಸಕಾಪ್ ಮಾಡಿಸ್ಕೊಂಡು ಶಿಡ್ಲಘಟ್ಟಕ್ಕೆ ಹೋದೆ. ಅಲ್ಲಿ ಬಂದು ಮಾತಾಡ್ತಾವ್ರೆ ಅವರು ಸಾಹೇಬ್ರು, ಏನೋ ರಾಜಿ ಮಾಡ್ಕೋವಾಗ ಅವನೇನೋ ದೇವ್ರ ಮುನ್ನ ಮಕ್ಕಳು ಅವರೆಲ್ಲ ಏನೋ ಒಂಥರ ಚತ್ತ ಅಂತ ನೋಡ್ಕೊಂಡು ಹೋಗ್ತಾ ಇರ್ಬೇಕು, ಅಂಥವ್ರನ್ನೆಲ್ಲ ಎದುರಾಕೋಬಾರ್ದು, ಅದು ಊರುಗಳಾಗ ಬದುಕೋದೇ ಬೇಡ, ಅಂತಿಂಥವ್ರು ಇರೋದೇ ಬೇಡ. ಪೊಲೀಸ್ನವ್ರೇ ಹಂಗಂದ್ರೆ ಯಾರು ಸ್ವಾಮಿ ನಮ್ಗೆ ಸಪೋರ್ಟ್ ಮಾಡೋರು?
ಯಾವ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರಿ?
ಹಾ, ದಿಬ್ಬೂರಲ್ಲಿ ಅನ್ನಕ ಯಾರು ಅನ್ಯಾಯ ಅಂತ ಅನ್ಯಾಯ ನೀಚ ಕೆಲಸ ಯಾವನು ಇಲ್ಲ, ಯಾವನು ನಮ್ಮ ಸುಖ ಕಷ್ಟ ಏನೋ ಅನ್ನೋರು ಯಾರು ಇಲ್ಲ.
ಕಂಪ್ಲೇಂಟ್ ಎಲ್ಲಿ ಕೊಟ್ರಿ?
ಎಲ್ಲ ಗುಂಪು ಗುಂಪು ಕಟ್ಕೊಂಡು ಬಂದು ಅವನ್ ಗುಂಪು ಕೆಟ್ಟೋದು ಅವ್ನ ಮಾರ್ಗನ ಓಡಿಸೋದು ಇವ್ರಿಗೆ 4-5 ದಿವಸ ಹಂಗ್ ಮಾಡವ್ರೆ.
ಯಾರ್ಯಾರು ಹೊಡೆದಿದ್ದು?
ನರಸಪ್ಪ ಅವನ ಮಾರ್ಗನು, ಅವನ್ ಚಿಕ್ಕಮೂರ್ತಿ ಅಂತ ಒಬ್ಬನು, ಅನಿಲ್ ಅಂತ ಒಬ್ಬನು, ಚಂದ್ರು ಅಂತ ಒಬ್ಬನು, ನಾವೊಂದು 5-6 ಜನ ಹೊಡೆದವ್ರೆ. ಇಂಥ ನೀಚ ಕೆಲಸ ಯಾವನ್ ನಡೀಲ್ಲ ಸರ್. ಏನು ನಮ್ಮ ಹೆಂಗಸರು ಎಲ್ಲಿ ಅಲ್ಲಿ ಓಡಾಡಕ್ಕಿಲ್ಲ, ಎಣ್ಣೆ ಕುಡಿದು ಬಿಡೋದು ಹೆಂಗಂದ್ರೆ ಹಂಗ ಮಾತಾಡೋದು.
ಹಳೆ ದ್ವೇಷ ಏನಾದ್ರು ಇತ್ತ ನಿಮ್ಗೆ? ಹಳೆ ದ್ವೇಷ.
ಅದೇ ರಾಜಕೀಯ ಕುತಂತ್ರ. ಆ ಕಡೆ ನಮ್ಮ ಮಧ್ಯೆ ಒಂದೇ ಮನೆ ಇರೋದು, ಎಲ್ಲ ಅವರೇ. ಏನೋ ಒಂದ್ ತೀಟಿಕ್ಕೋದು ಗಲಾಟೆ ಮಾಡಿಸೋದು, ಏನೋ ಒಂದ್ ತೀಟಿಕ್ಕೋದು ಗಲಾಟೆ ಮಾಡಿಸೋದು.
ನಿಮ್ದು ಯಾವ ಊರು, ನಿಮ್ಮ ಹೆಸರು?
ಮದ್ದೇಗರಲ್ಲಿ ತಿಮ್ಮಪ್ಪ ಅಂತ.
ಐಸ್.
रोडले आधा.
వస్తుంది కావాలి సార్. ಜೇನಿಷ. ಸಲ್ಲ.